ಇದು ಎಲ್ಟು ಮುತ್ತನ ಕತೆ. ಹೆಸರು ನೆನಪುಂಟಲ್ವಾ? ನೆನಪುಂಟಲ್ವಾ? ನನ್ನ ಹೆಸರು Raa Surya ಅಂತ. ನಾನು ಹುಟ್ಟಿದ್ದು ಕೊಡಗು ಜಿಲ್ಲೆ, ಮಡಿಕೇರಿ ತಾಲೂಕು. ನಾನು ಪ್ರೊಫೆಷನ್ ಬಂದು ಹೆಲ್ತ್ ಕೇರ್ನಲ್ಲಿ ಒಂದು 10 ಇಯರ್ಸ್ ಇದ್ದೆ. ಬಟ್ ಸಿನಿಮಾ ಅನ್ನೋದು ನನ್ನ ಪ್ಯಾಷನ್. ಅದಕ್ಕೆ ಹೆಲ್ತ್ ಕೇರ್ನ ಬಿಟ್ಟು ಇವಾಗ ಸಿನಿಮಾಗೆ ಬಂದಿದ್ದೇನೆ. ನಾನು ಹುಟ್ಟಿದ್ದು ಕೊಡಗು ಜಿಲ್ಲೆ, ಮಡಿಕೇರಿ ತಾಲೂಕು. ನಾನು ಪ್ರೊಫೆಷನ್ ಬಂದು ಹೆಲ್ತ್ ಕೇರ್ನಲ್ಲಿ ಒಂದು 10 ಇಯರ್ಸ್ ಇದ್ದೆ. ಬಟ್ ಸಿನಿಮಾ ಅನ್ನೋದು ನನ್ನ ಪ್ಯಾಷನ್. ಅದಕ್ಕೆ ಹೆಲ್ತ್ ಕೇರ್ನ ಬಿಟ್ಟು ಇವಾಗ ಸಿನಿಮಾಗೆ ಬಂದಿದ್ದೇನೆ. Eltuu Muthaa ಅಂತ ಒಂದು ಚಿತ್ರ ನಾನು ನಿರ್ದೇಶನ ಮಾಡಿದ್ದೀನಿ. ನಮ್ದೊಂದು ಕೋರ್ ಟೀಮ್ ಇದೆ 5 ಜನದ್ದು. ಅದರಿಂದ High5 Studios Private Limited ಅಂತ ಒಂದು ಮಾಡ್ಕೊಂಡಿದ್ದೀವಿ. ಆ ಪ್ರೊಡಕ್ಷನ್ ಹೌಸಿಂದನೇ Eltuu Muthaa ಚಿತ್ರನ ನಿರ್ದೇಶನ ಮಾಡಿದ್ದೀನಿ ನಾನು. ಆ್ಯಂಡ್ ನಾನು L2 ಅನ್ನೋ ಕ್ಯಾರೆಕ್ಟರ್ ಕೂಡ ಪ್ಲೇ ಮಾಡಿದ್ದೀನಿ. ಈ ಕತೆ ಕೊಡಗುಂದ. ಯೂಶ್ವಲಿ ಕೊಡಗು ಅಂತಂದರೆ ಗ್ರೀನ್, ಲವ್ ಆ ಥರ ತೋರಿಸ್ತಾರೆ. ನಾನು ಹೇಳಕ್ ಹೊರಟಿರೋದು ಅದ್ರ ವಿರುದ್ಧ ಇರೋದು. ಇಂಥ ಜನರು ಬದುಕಿದ್ರು ಅಥವಾ ಸತ್ರು ಅಂತ ಯಾರೂ ಗೊತ್ತಿಲ್ಲ. ಅಂಥ ಕತೆನ ನಿಮ್ಗಳಿಗೆಲ್ಲ ಹೇಳಬೇಕು ಅಂತ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಇಷ್ಟೆಲ್ಲ ಪ್ರಯತ್ನ ಮಾಡಿಕೊಂಡು ಒಂದು ಸಿನಿಮಾನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಇನ್ನು ನಿಮ್ಮ ಮುಂದೆ ಅದನ್ನು ತರ್ತೀವಿ, ನೀವು ನೋಡಿ ಹೇಳಬೇಕು ಸಿನಿಮಾ ಹೇಗೆ ಬಂದಿದೆ ಅಂತ. ಒಂದು ಹೊಸ ಪ್ರಯತ್ನ ಅಂತೂ ಮಾಡ್ತಾ ಇದ್ದೀವಿ. ಹೆಸರು ನೆನಪುಂಟಲ್ವಾ? Eltuu Muthaa. ಹೌದು, ಈ ಚಿತ್ರದ ಟೈಟಲ್ ಲಾಂಚ್ ಇವೆಂಟ್ ನಾವು ಏಪ್ರಿಲ್ 6ನೇ ತಾರೀಕು ಕಲಾವಿದರ ಸಂಘದಲ್ಲಿ ಚಾಮರಾಜಪೇಟೆಯಲ್ಲಿ ಮಾಡಿದ್ವಿ. ಆ ಟೈಟಲ್ ಲಾಂಚ್ ಇವೆಂಟ್ನ ಹೊಂಬಾಳೆ ಸಂಸ್ಥೆಯ ಓನರ್ ಅಂದ್ರೆ ಶೈಲಜಾ ವಿಜಯ್ ಕಿರಗಂದೂರು ಮೇಡಮ್ ಬಂದು ಲಾಂಚ್ ಮಾಡಿಕೊಟ್ಟಿದ್ರು.
Kannada ಚಿತ್ರರಂಗದಲ್ಲಿ ವಿಭಿನ್ನ ಟೈಟಲ್ ಮೂಲಕ ಗಮನ ಸೆಳೆಯುತ್ತಿದೆ Eltuu Muthaa ಸಿನಿಮಾ. ಈ ಸಿನಿಮಾ ಮೂಲಕ ಯುವ ಪ್ರತಿಭೆ ರಾ ಸೂರ್ಯ ನಿರ್ದೇಶಕರಾಗಿ ಮೊದಲ ಹೆಜ್ಜೆ ಇಟ್ಟಿದ್ದಾರೆ. ಸದ್ಯ Eltuu Muthaa ಟೈಟಲ್ ಪೋಸ್ಟರ್ ಅನ್ನ ಹೊಂಬಾಳೆ ಸಂಸ್ಥೆಯ ಸಂಸ್ಥಾಪಕ ವಿಜಯ್ ಕಿರಗಂದೂರು ಪತ್ನಿ ಶೈಲಜಾ ವಿಜಯ್ ಕಿರಗಂದೂರು ರಿಲೀಸ್ ಮಾಡಿ ಹೊಸಬರ ಕನಸಿಗೆ ಸಾಥ್ ಕೊಟ್ಟಿದ್ದಾರೆ. ಶೌರ್ಯ ಪ್ರತಾಪ್ ಚಿತ್ರದ ನಾಯಕನಾಗಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ನಾಯಕಿಯಾಗಿ ಪ್ರಿಯಾಂಕಾ ಮಾಲಲಿ ಸಾಥ್ ಕೊಟ್ಟಿದ್ದಾರೆ.
ಟೈಟಲ್ ಲಾಂಚ್ ಜೊತೆಗೆ ನಾವು CHARACTER INTRODUCTION ಕೂಡ, ಅಂದ್ರೆ ಪಾತ್ರ ಪರಿಚಯದ ವಿಡಿಯೋ ಕೂಡ ಮಾಡಿದ್ವಿ. ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದೀವಿ, ಅದನ್ನ ದಯವಿಟ್ಟು ನೋಡಿ. ಅಂಡ್ ನಿಮಗೆ ಯಾವ ಪಾತ್ರ ಇಷ್ಟ ಆಯ್ತು ಅಂತ ನನಗೆ ಹೇಳಿ. ನನ್ನ ಕೇಳಿದ್ರೆ ನನಗೆ ಎಲ್ಲ ಪಾತ್ರನೂ ಇಷ್ಟ ಆಗಿದೆ, because ನಾವೇ ಕ್ರಿಯೇಟ್ ಮಾಡಿರೋ ಪಾತ್ರಗಳವು. ಬಟ್ ನಿಮಗೆ ಯಾವ ಪಾತ್ರ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ನಮಗೆ ತಿಳಿಸಿ. Eltuu Muthaa ಚಿತ್ರದ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ನಿಮ್ಗೆ ಫಾಲೋ ಮಾಡಿ, ನಿಮಗೆಲ್ಲ ಇನ್ಸ್ಟಂಟ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಕೂಡ ಮಾಡಿ.